ಧಾರವಾಡ ವಿನಯ್ ಡೈರಿ ಪಕ್ಕದಲ್ಲಿ ಯುವತಿ ಏನಂತ ಹೇಳಿದ್ರೆ Murder ಆಗಿದೆ ಅನ್ನುವಂಥ ಒಂದು ಇದು ಸರ್, ವೇಲಿಂದ ಇದು ಮಾಡಿದಾರಂತೆ.
ಹ್ಞೂ ಹಾಂ
ಏನು ಸರ್ ಇದು?
ಇದು ಡಿಸೀಸ್ಡ್ ಹೆಸರು ಝಾಕಿ ಅಂತ, ಹತ್ತೊಂಬತ್ತು ವರ್ಷ, ಪ್ಯಾರಾಮೆಡಿಕಲ್ ಮುಗಿಸ್ಕೊಂಡು ಸದ್ಯಕ್ಕೆ ಮನೆಯಲ್ಲಿ ಇದ್ದರು. ಮತ್ತು ಇಪ್ಪತ್ತೊಂದು ವರ್ಷ ಇಪ್ಪತ್ತೊಂದು ವರ್ಷ.
ನಾ ಕ್ಯಾಮ್ರಾ
ನಿನ್ನೆ ಮಧ್ಯಾಹ್ನ ನಾಲ್ಕುವರೆಗೆ ಬಹುಶಃ ಊಟ ಮಾಡಾದ್ಮೇಲೆ ಮನೆಯಿಂದ ಹೊಂಟಿದ್ರು. ಅದಾದಮೇಲೆ ನಮಗೆ ಬೆಳಿಗ್ಗೆ ಫಸ್ಟ್ ಧಾರವಾಡ ಟೌನ್ ಧಾರವಾಡ ಟೌನ್ಗೆ ಮಾಹಿತಿ ಹೋಗಿದೆ. ಧಾರವಾಡ ಟೌನ್ ಮತ್ತು ವಿದ್ಯಾನಗರ, ಅದಾದಮೇಲೆ ಕೊನೆಗೆ ನಮಗೆ ಮಾಹಿತಿ ಬಂತು ನಮ್ಮ ವಿದ್ಯಾಗಿರಿ ಪೊಲೀಸ್ ಸ್ಟೇಷನಿಂದ ಕೆ ಈ ಏರಿಯಾ ನಿಮಗೆ ಸೇರುತ್ತೆ, ನಿಮ್ಮಲ್ಲಿ ಒಂದು ಬಾಡಿ ಇದೆ, ಆ ಬಾಡಿ ನೋಡೋಕ್ಕೆ ನಮ್ಮ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ಬರ್ತಾ ಇದ್ದಾರೆ. ಪ್ರೈಮಫೇಸಿ ಸ್ಟ್ರ್ಯಾಂಗುಲೇಷನ್ ಕಾಣ್ತಾ ಇದೆ, ಸ್ಟ್ರ್ಯಾಂಗುಲೇಷನಿಂದ ಡೆತ್ ಆಗಿದೆ. ಸದ್ಯಕ್ಕೆ ನಮಗೆ ಜಾಸ್ತಿ ಹೆಚ್ಚಿನ ಮಾಹಿತಿ ಇಲ್ಲ ಅದರ ಬಗ್ಗೆ, ಬಟ್ ನಮ್ಮ ಸೋಕೋ ಟೀಮ್ ಈಗ ಸ್ಪಾಟಲ್ಲಿದ್ದಾರೆ, ನಮ್ಮ ಪರಿಶೀಲನೆ ಸ್ಟಾರ್ಟ್ ಆಗಿದೆ. ಆದಷ್ಟು ಬೇಗ ಎಫ್ ಐ ಆರ್ ರಿಜಿಸ್ಟರ್ ಮಾಡಿ ಆದಮೇಲೆ ತನಿಖೆ ಮುಂದುವರಿಸ್ತೀನಿ.
ಸರ್, ಈಗ ನೀವು
ಅಂದ್ರೆ ಸರ್, ನಿರ್ಜನ ಪ್ರದೇಶದಲ್ಲಿ ತಂದು ಒಗೆದಿರುವಂಥದ್ದು ಕೊಲೆ. ಅವರು ಪೋಷಕರು ಹೇಳ್ತಾ ಇದ್ರು, ನಿಮ್ಮ ಮಗಳು ಭಾಳ ಸಮಾಧಾನ, ಯಾರೋ ಆಕಿನ ಕೊಲೆ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ ಮೇಲ್ನೋಟಕ್ಕೆ.
ಅದು ಇದು ಟೂ ಅರ್ಲಿ ಏನಾದರೂ ಹೇಳೋಕ್ಕೆ ಇದ್ರ ಬಗ್ಗೆ.
ಸರ್, ಈ ಆಗಿರುವಂಥ ಏನಾದ್ರು ಸಿಂಪ್ಟಮ್ಸ್ ಇದೆನಾ? ಆಮೇಲೆ ಬಾಡಿ ಮೇಲೆ ಏನಾದರೂ ಗಾಯ ಇದೆ
ಅದು ನಾವೇ ಫಿಸಿಕಲ್ ಡೀಟೇಲ್ಡ್ ಮೆಡಿಕಲ್ ಎಕ್ಸಾಮಿನೇಷನ್ ಹಾಸ್ಪಿಟಲ್ಗೆ ಹೋಗುತ್ತೆ ಬಾಡಿ, ಡೀಟೇಲ್ಡ್ ಮೆಡಿಕಲ್ ಎಕ್ಸಾಮಿನೇಷನ್ ಆದಮೇಲೆ ಇದು ತೀರ್ಮಾನ ಮಾಡೋಕ್ಕೆ ಬರುತ್ತೆ ನಮಗೆ.
ಸರ್?
ಸರ್, ಏನೋ ಮೆಸ್
ಫೇಸ್ ಮೇಲೆ ಬ್ಲೀಡಿಂಗ್ ಇತ್ತಲ್ಲ ಸರ್, ಏನಾದರೂ ಗಾಯ?
ಅದು ಬೇರೆ ಬೇರೆ ರೀಸನ್ಸ್ ಇರ್ಬೋದು. ಅದು ಸೋಕೋ ಟೀಮ್ ಅವರು ಪರಿಶೀಲನೆ ಮಾಡ್ತಾ ಇದ್ದಾರೆ, ಅವರು ಒಂದು ರಿಪೋರ್ಟ್ ಕೊಡ್ತಾರೆ ಅದಕ್ಕೋಸ್ಕರ. ಅದರ ಆದಮೇಲೆ ನಾವೇ ಕ್ಲಾರಿಫೈ ಮಾಡ್ತೀವಿ.
ಏನೋ ನಿನ್ನೆ ಏಳುವರೆಗೆ ಮೆಸೇಜ್ ಏನೋ ಮಾಡಿದ್ಲಂತ ಅವ್ರ ಮನೆಗೆ ಕುಟುಂಬಸ್ಥರಿಗೆ. ಕುಟುಂಬಸ್ಥರಿಗೆ ಮತ್ತು ಆ ಹುಡುಗ ಮದುವೆ ಆಗೋದು.
ಮಾಡಿದ್ದಾರೆ, ಬಟ್ ಅದು ನಾನು ಡೀಟೇಲ್ಸ್ ರಿವೀಲ್ ಮಾಡಲ್ಲ, ಯಾಕಂದರೆ ನಮ್ಮ ತನಿಖೆಗೆ ಸ್ವಲ್ಪ ಹೆಲ್ಪ್ ಆಗಲಿ ಫಸ್ಟು. ಸೊ ಅದು ಡೀಟೇಲ್ಸ್ನು ತನಿಖೆ ಮಾಡಾದ್ಮೇಲೆ ನಾನು ಹೇಳ್ತೀನಿ.
ಧಾರವಾಡ ವಿನಯ್ ಡೈರಿ ಪಕ್ಕದಲ್ಲಿ ಯುವತಿ ಏನಂತ ಹೇಳಿದ್ರೆ Murder ಆಗಿದೆ ಅನ್ನುವಂಥ ಒಂದು ಇದು ಸರ್, ವೇಲಿಂದ ಇದು ಮಾಡಿದಾರಂತೆ.
ಹ್ಞೂ ಹಾಂ
ಏನು ಸರ್ ಇದು?
ಇದು ಡಿಸೀಸ್ಡ್ ಹೆಸರು ಝಾಕಿ ಅಂತ, ಹತ್ತೊಂಬತ್ತು ವರ್ಷ, ಪ್ಯಾರಾಮೆಡಿಕಲ್ ಮುಗಿಸ್ಕೊಂಡು ಸದ್ಯಕ್ಕೆ ಮನೆಯಲ್ಲಿ ಇದ್ದರು. ಮತ್ತು ಇಪ್ಪತ್ತೊಂದು ವರ್ಷ ಇಪ್ಪತ್ತೊಂದು ವರ್ಷ.
ನಾ ಕ್ಯಾಮ್ರಾ
ನಿನ್ನೆ ಮಧ್ಯಾಹ್ನ ನಾಲ್ಕುವರೆಗೆ ಬಹುಶಃ ಊಟ ಮಾಡಾದ್ಮೇಲೆ ಮನೆಯಿಂದ ಹೊಂಟಿದ್ರು. ಅದಾದಮೇಲೆ ನಮಗೆ ಬೆಳಿಗ್ಗೆ ಫಸ್ಟ್ ಧಾರವಾಡ ಟೌನ್ ಧಾರವಾಡ ಟೌನ್ಗೆ ಮಾಹಿತಿ ಹೋಗಿದೆ. ಧಾರವಾಡ ಟೌನ್ ಮತ್ತು ವಿದ್ಯಾನಗರ, ಅದಾದಮೇಲೆ ಕೊನೆಗೆ ನಮಗೆ ಮಾಹಿತಿ ಬಂತು ನಮ್ಮ ವಿದ್ಯಾಗಿರಿ ಪೊಲೀಸ್ ಸ್ಟೇಷನಿಂದ ಕೆ ಈ ಏರಿಯಾ ನಿಮಗೆ ಸೇರುತ್ತೆ, ನಿಮ್ಮಲ್ಲಿ ಒಂದು ಬಾಡಿ ಇದೆ, ಆ ಬಾಡಿ ನೋಡೋಕ್ಕೆ ನಮ್ಮ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ಬರ್ತಾ ಇದ್ದಾರೆ. ಪ್ರೈಮಫೇಸಿ ಸ್ಟ್ರ್ಯಾಂಗುಲೇಷನ್ ಕಾಣ್ತಾ ಇದೆ, ಸ್ಟ್ರ್ಯಾಂಗುಲೇಷನಿಂದ ಡೆತ್ ಆಗಿದೆ.
ಸದ್ಯಕ್ಕೆ ನಮಗೆ ಜಾಸ್ತಿ ಹೆಚ್ಚಿನ ಮಾಹಿತಿ ಇಲ್ಲ ಅದರ ಬಗ್ಗೆ. ಬಟ್ ನಮ್ಮ ಸೋಕೋ ಟೀಮ್ ಈಗ ಸ್ಪಾಟಲ್ಲಿದ್ದಾರೆ, ನಮ್ಮ ಪರಿಶೀಲನೆ ಸ್ಟಾರ್ಟ್ ಆಗಿದೆ. ಆದಷ್ಟು ಬೇಗ ಎಫ್ ಐ ಆರ್ ರಿಜಿಸ್ಟರ್ ಮಾಡಿ ಆದಮೇಲೆ ತನಿಖೆ ಮುಂದುವರಿಸ್ತೀನಿ.
ಸರ್, ಈಗ ನೀವು
ಅಂದ್ರೆ ಸರ್, ಈಗ ನಿರ್ಜನ ಪ್ರದೇಶದಲ್ಲಿ ತಂದು ಒಗೆದಿರುವಂಥದ್ದು ಕೊಲೆ, ಅವರು ಪೋಷಕರು ಹೇಳ್ತಾ ಇದ್ರು ನಿಮ್ಮ ಮಗಳು ಭಾಳ ಸಮಾಧಾನ, ಯಾರೋ ಆಕಿನ ಕೊಲೆ ಮಾಡಿದ್ರು ಅಂತ ಹೇಳ್ತಾ ಇದ್ರು ಮೇಲ್ನೋಟಕ್ಕೆ.
ಅದು ಇದು ಟೂ ಅರ್ಲಿ ಏನಾದರೂ ಹೇಳೋಕ್ಕೆ ಇದ್ರ ಬಗ್ಗೆ.
ಸರ್, ಈ ಆಗಿರುವಂಥ ಏನಾದ್ರು ಸಿಂಪ್ಟಮ್ಸ್ ಇದೆನಾ? ಆಮೇಲೆ ಬಾಡಿ ಮೇಲೆ ಏನಾದರೂ ಗಾಯ ಇದೆ?
ಅದು ನಾವೇ ಫಿಸಿಕಲ್ ಡೀಟೇಲ್ಡ್ ಮೆಡಿಕಲ್ ಎಕ್ಸಾಮಿನೇಷನ್ ಹಾಸ್ಪಿಟಲ್ಗೆ ಹೋಗುತ್ತೆ ಬಾಡಿ, ಡೀಟೇಲ್ಡ್ ಮೆಡಿಕಲ್ ಎಕ್ಸಾಮಿನೇಷನ್ ಆದಮೇಲೆ ಅದು ತೀರ್ಮಾನ ಮಾಡೋಕ್ಕೆ ಬರುತ್ತೆ ನಮಗೆ.
ಏನೋ ಮೆಸ್
ಸರ್, ಫೇಸ್ ಮೇಲೆ ಬ್ಲೀಡಿಂಗ್ ಇತ್ತಲ್ಲ ಸರ್, ಏನಾದರೂ ಗಾಯ?
ಅದು ಬೇರೆ ಬೇರೆ ರೀಸನ್ಸ್ ಇರ್ಬೋದು. ಅದು ಸೋಕೋ ಟೀಮ್ ಅವರು ಪರಿಶೀಲನೆ ಮಾಡ್ತಾ ಇದ್ದಾರೆ, ಅವರು ಒಂದು ರಿಪೋರ್ಟ್ ಕೊಡ್ತಾರೆ ಅದಕ್ಕೋಸ್ಕರ. ಅದರ ಆದಮೇಲೆ ನಾವೇ ಕ್ಲಾರಿಫೈ ಮಾಡ್ತೀವಿ.
ಏನೋ ನಿನ್ನೆ ಏಳುವರೆಗೆ ಮೆಸೇಜ್ ಏನೋ ಮಾಡಿದ್ಲಂತ ಅವ್ರ ಮನೆಗೆ ಕುಟುಂಬಸ್ಥರಿಗೆ ಕುಟುಂಬಸ್ಥರಿಗೆ ಮತ್ತು ಆ ಹುಡುಗ ಮದುವೆ ಆಗೋದು.
ಮಾಡಿದರೆ, ಬಟ್ ಅದು ನಾನು ಡೀಟೇಲ್ಸ್ ರಿವೀಲ್ ಮಾಡಲ್ಲ, ಯಾಕಂದರೆ ನಮ್ಮ ತನಿಖೆಗೆ ಸ್ವಲ್ಪ ಹೆಲ್ಪ್ ಆಗಲಿ ಫಸ್ಟು. ಸೊ ಅದು ಡೀಟೇಲ್ಸ್ನು ತನಿಖೆ ಮಾಡಾದ್ಮೇಲೆ ನಾವು ಹೇಳ್ತೀನಿ.